ಇದು ನನ್ನ ಫೇವ್ರೆಟ್ ಪರ್ಸ್ ಆಯಿತು ಆ್ಯಕ್ಚುಲಿ. ಬೇಸಿಕ್ಲಿ ನನ್ನ ಬ್ಯಾಗಲ್ಲಿ ಎಂತೆಲ್ಲ ಇರ್ತದೆ ಅಂತ ನಾನೆಲ್ಲ ತೋರಿಸ್ತೇನೆ. ಹೇರ್ ಕ್ಲಿಪ್ಸ್ ಇರ್ತದೆ ಬ್ಯಾಗಲ್ಲಿ. ಇದು ಮೂರು ಹೇರ್ ಕ್ಲಿಪ್ಸ್. ಇದು ಕ್ಯೂಟ್ ಸಣ್ಣ ಮಿನಿ ಲಿಪ್ ಬಾಮ್. ಹಾಯ್ ಎಲ್ಲರಿಗೂ, ಇವತ್ತಿನ ವಿಡಿಯೋಕ್ಕೆ welcome back. ಇವತ್ತಿನ ವಿಡಿಯೋ ಏನಂದರೆ what's in my bag. So basically ನನ್ನ ಬ್ಯಾಗಲ್ಲಿ ಎಂತೆಲ್ಲ ಇರ್ತದೆ ಅಂತ ನಾನೆಲ್ಲ ತೋರಿಸ್ತೇನೆ. ಇದು ಬ್ಯಾಗ್ ಉಂಟಲ್ಲ, ಜಾಸ್ತಿ ನಾನೀಗ ಇದನ್ನೇ ಯೂಸ್ ಮಾಡೋದು. ಮೊದಲು ಬೇರೆ ಯೂಸ್ ಮಾಡ್ತಿದ್ದೆ, ಈಗ ಜಾಸ್ತಿ ಇದನ್ನೇ ಯೂಸ್ ಮಾಡೋದು. ಸೊ ಇದರಲ್ಲಿ ಎಲ್ಲ ಇರ್ತದೆ ಆಲ್ಮೋಸ್ಟ್. ಸೊ ನಿಮಗೆ ಈಗ ವೆಯ್ಟ್ ಮಾಡೋದು ಇದರಲ್ಲಿ ಎಂತೆಲ್ಲ ಉಂಟಂತ ತೋರಿಸ್ತೇನೆ. ಸೊ ಫಸ್ಟ್ ಐಟಮ್ ಯಾವುದು ಅಂದರೆ, ಒಂದು ನಿಮಿಷ ಓಪನ್ ಮಾಡಿ ತೋರಿಸ್ತೇನೆ. ಫಸ್ಟ್ ಐಟಮ್ ಯಾವುದಂದರೆ, ನನ್ನ ಹತ್ರ ಮೂರು ಮೂರು ಹೇರ್ ಕ್ಲಿಪ್ಸ್ ಇರ್ತದೆ ಬ್ಯಾಗಲ್ಲಿ. ಇದು ಮೂರು ಹೇರ್ ಕ್ಲಿಪ್ಸ್. ಇದೊಮ್ಮೆ ನಾನು ಹೇರ್ ಓಪನ್ ಮಾಡಿ ಹೋಗ್ತೇನೆ, ಅದು ಮತ್ತು ನನಗೆ ಟೈ ಮಾಡಬೇಕಂತ ಆಗುವಾಗ ಕ್ಲಿಪ್ ತೆಗೆದು ಟೈ ಮಾಡಿ ಬಿಡ್ತೇನೆ. ಸೊ ಬೇಸಿಕ್ಲಿ ಅದಕ್ಕೆ ಇದು ಮೂರು ಕ್ಲಿಪ್ಸ್. ಇದು ಒಮ್ಮೊಮ್ಮೆ ಎರಡು ಇರ್ತದೆ, ಒಮ್ಮೊಮ್ಮೆ ಒಂದೇ ಇರ್ತದೆ, ಒಮ್ಮೊಮ್ಮೆ ಯಾವ್ದು ಸಹ ಇರುವುದಿಲ್ಲ. ಸೊ ಈಗ ಮೂರು ಮೂರು ಉಂಟು. ಒಮ್ಮೊಮ್ಮೆ ಯಾವುದಾದ್ರೂ ಒಂದು ತಗೊಂಡು ಹೋಗ್ತೇನೆ, ಇಲ್ಲಾಂದರೆ ಯಾವ ಸಹ ತಗೊಂಡು ಹೋಗೋದಿಲ್ಲ. ಡಿಪೆಂಡ್ಸ್ ನಾನು ಹೇರ್ ಹೇಗೆ ಟೈ ಮಾಡಿ ಹೋಗೋದಂತ. ಆದರೂ ಸಹ ಎಕ್ಸ್ಟ್ರಾ ಒಂದು ಇರ್ತದೆವೆ ನಾನು ಟೈ ಮಾಡಿ ಹೋದರೂ ಸಹ. ಇದೊಂದು ಮೂರು ಇರ್ತದೆವೆ ನನ್ನ ಬ್ಯಾಗಲ್ಲಿ. ಸೊ ಏನು ನೆಕ್ಸ್ಟ್ ಐಟಮ್ ಯಾವುದಂತ ನೋಡುವ. ಇದನ್ನು ಸೈಡಲ್ಲಿ ಇಡ್ತೇನೆ ಇಲ್ಲಿ, ಇಲ್ಲದ್ರೆ ಕನ್ಫ್ಯೂಸ್ ಆಗ್ತದೆ. ನೆಕ್ಸ್ಟ್ ಐಟಮ್ ಯಾವುದಂದರೆ ನಂದು ಪರ್ಸ್. ಇದು ಕಂಪಲ್ಸರಿ ಇರಲೇಬೇಕು. ಸೊ ಇದೊಂದು ಇರ್ತದೆವೆ ನನ್ನ ಬ್ಯಾಗಲ್ಲಿ. ಇದು ನಂದು ಫೇವ್ರೆಟ್ ಪರ್ಸ್ ಆಯಿತು ಆ್ಯಕ್ಚುಲಿ. ಇದುಂಟಲ್ಲ, ನಾನು ಟೆಂಪಲ್ಗೆ ಹೋಗುವಾಗ ಒಮ್ಮೆ ತಗೊಂಡದ್ದು, ಕೊಲ್ಲೂರಲ್ಲಿ, ಕೊಲ್ಲೂರು ಮೂಕಾಂಬಿಕಾ ಟೆಂಪಲಲ್ಲಿ ತಗೊಂಡದ್ದು. ಸೊ ಇದು ನಂದು ಫೇವ್ರೇಟ್. ಇದನ್ನು ಇನ್ನೂ ಸಹ ಚೇಂಜ್ ಮಾಡಲಿಲ್ಲ ನಾನು, ಇನ್ನು ಮಾಡಬೇಕು, ನೋಡಬೇಕೆಂತ. ಆದರೂ ಇದು ನಂದು ಫೇವ್ರೇಟ್ ಪರ್ಸ್. ಸೊ ಇದೊಂದು ನನ್ನ ಬ್ಯಾಗಲ್ಲಿ ಇರ್ತದೆವೆ, ಎಲ್ಲಿ ಹೋದರೂ ಸಹ ಇದು ಇರಲೇಬೇಕು. ಸೊ ಇನ್ನು ನೆಕ್ಸ್ಟ್ ಐಟಮ್ ನೋಡುವ. ನೆಕ್ಸ್ಟ್ ಐಟಮ್ ಯಾವುದಂದರೆ ಇದು ಹೇರ್ ಟೈಸ್. ಇದೆರಡು ಹೇರ್ ಟೈಸ್ ನನ್ನ ಹತ್ರ ಯಾವಾಗ ಸಹ ಇರ್ತದೆ. ಇದು ಹೇರ್ ಕ್ಲಿಪ್ಪಿನ ಹಾಗೆ ತುಂಬ ಯೂಸ್ಫುಲ್ ಬೇಕಾಗ್ತದೆ ಹೇರ್ ಟೈ ಮಾಡಲಿಕ್ಕೆ. ಈಗ ಸಮ್ಮರ್ ಸೀಸನಲ್ಲಿ ಒಮ್ಮೊಮ್ಮೆ ನಾನು ಹೇರ್ ಬಿಟ್ಟು ಹೋಗುವಾಗ ಮತ್ತು ಹಾಫ್ ವೇದಲ್ಲಿ ಹೇರ್ ಟೈ ಮಾಡಿ ಬಿಡ್ತೇನೆ. ಹೇರ್ ಓಪನ್ ಮಾಡಿ ಹೋಗುವಾಗ ಒಮ್ಮೊಮ್ಮೆ ಬಸ್ಸಲ್ಲಿ ಸಹ ನಾನು ಹೇರ್ ಟೈ ಮಾಡ್ತೇನೆ, ಇಲ್ಲಾಂದರೆ ಕೂದಲು ಫುಲ್ ಫ್ಲೈ ಆಗ್ತದೆ. ಸೊ ಅದಕ್ಕೆ ಹೇರ್ ಟೈ ಇನ್ನೊಂದು ಇಂಪಾರ್ಟೆಂಟ್ ಐಟಮ್ ನನ್ನ ಬ್ಯಾಗಲ್ಲಿ ಇದು ಇರ್ತದೆವೇ ಯಾವಾಗ ಸಹ. ಸೊ ಇದೊಂದು. ನೆಕ್ಸ್ಟ್ ಐಟಮ್ ಯಾವುದಂದರೆ ಹೇರ್ ಸಿರಮ್ ಯೂಶ್ವಲಿ ನಾನು ಮೊದಲದು ಬ್ಯಾಗಲ್ಲಿ ಇದನ್ನು ತಗೊಂಡು ಹೋಗ್ತಾ ಇರಲಿಲ್ಲ ಎಲ್ಲಿಗೆ ಹೋದರು. ಈಗ ನಾನು ಮಸ್ಟ್ ಇದನ್ನು ತಗೊಂಡು ಹೋಗ್ತೇನೆ, ಎಲ್ಲಿ ಹೋದರೂ ಸಹ ತಗೊಂಡು ಹೋಗ್ತೇನೆ. ಇದೊಂದು ಹೇರ್ ಸಿರಮ್, ಇದು ಸಹ ತುಂಬ ಯೂಸ್ ಆಗ್ತದೆ ಒಮ್ಮೊಮ್ಮೆ ಹೇರ್ ಫ್ರಿಝಿ ಆಗುವಾಗೆಲ್ಲ ತುಂಬ ಯೂಸ್ಫುಲ್. ಇದೊಂದು ಇರ್ತದೆ ನನ್ನ ಬ್ಯಾಗಲ್ಲಿ. ನೆಕ್ಸ್ಟ್ ಐಟಮ್ ಯಾವುದಂದರೆ ಇದು ಟಿಶ್ಯೂಸ್. ಟಿಶ್ಯೂಸ್ ಸಹ ಇರ್ತದೆ ಒಮ್ಮೊಮ್ಮೆ ಸ್ವೆಟ್ ಆಗ್ತದಲ್ಲ, ಈಗ ಆಗ್ತಾ ಉಂಟು, ತುಂಬ ಬಿಸಿಲು ಉಂಟು ಈಗ. ಸೊ ಅದಕ್ಕೆ ಒಮ್ಮೊಮ್ಮೆ ಇದು ಇಟ್ಕೊಳ್ತೇನೆ. ಮತ್ತು ಒಮ್ಮೊಮ್ಮೆ ಯೂಸ್ ಆಗ್ತದೆ ನನಗೆ. ಒಮ್ಮೊಮ್ಮೆ ಹ್ಯಾಂಡ್ ಕೀ ಎಲ್ಲ, ಹ್ಯಾಂಡ್ ಕರ್ಚೀಫ್ ಎಲ್ಲ ತಗೊಂಡು ಹೋಗಲಿಕ್ಕೆ ಮರ್ತು ಹೋಗ್ತದೆ. ಸೊ ಇದನ್ನು ನಾನು ಬ್ಯಾಗಲ್ಲಿ ಇಟ್ಟು ಬಿಟ್ಟಿದ್ದೇನೆ, ಯೂಸ್ ಆಗ್ತದೆ ಅಂತ. ಸೊ ಯೂಸ್ ಆಗ್ತದೆ ಅಂತ ಇದೊಂದಿರಲಿ ಹೊರಗಡೆ. ನೆಕ್ಸ್ಟ್ ಐಟಮ್ ಏನಂದರೆ ಇದು ಇಯರ್ಫೋನ್. ಇಯರ್ಫೋನ್ ನನ್ನ ಹತ್ರ ಯಾವಾಗ ಸಹ ಇರ್ತದೆ, ಇದು ಮಸ್ಟ್ ನೀಟ್, ಎಲ್ಲಿ ಹೋದರೂ ಸಹ ನನ್ನ ಒಟ್ಟಿಗೆ ಬರ್ತದೆ ಇಯರ್ಫೋನ್. ಮತ್ತೊಂದು ಚಾರ್ಜರ್. ಈಗ ನಾನು ಚಾರ್ಜರಲ್ಲಿ ಬೇರೆ ಚಾರ್ಜ್ಗೆ ಇಟ್ಟಿದ್ದೇನೆ. ಸೊ ಅದಕ್ಕೆ ಇದು ಮತ್ತು ಚಾರ್ಜರ್ ಉಂಟಲ್ಲ, ನಂದು ಫೋನ್ ಚಾರ್ಜರ್, ಅದನ್ನು ಕಂಪಲ್ಸರಿ ನಾನು ಎಲ್ಲಿಗೆ ಹೋದರೂ ಸಹ ಇಟ್ಕೊಂಡು ಹೋಗ್ತೇನೆ, ಅದು ಇಂಪಾರ್ಟೆಂಟ್ ತುಂಬ. ಸೊ ಅದೊಂದು ಇಯರ್ಫೋನ್ಸ್ ನನಗೆ ತುಂಬ ಯೂಸ್ ಆಗ್ತದೆ ಹೋಗುವಾಗ ಎಲ್ಲ. ಸೊ ಅದೆರಡು ನನಗೆ ಬೇಕೇ ಎಲ್ಲಿಗೆ ಹೋದರೂ ಸಹ, ಚಾರ್ಜರ್ ಮತ್ತೊಂದು ಇಯರ್ಫೋನ್. ಇನ್ನು ನೆಕ್ಸ್ಟ್ ಐಟಮ್ಗೆ ಹೋಗುವ. ನೆಕ್ಸ್ಟ್ ಐಟಮ್ ಯಾವುದಂದರೆ ಇದು ಕಾಂಪ್ಯಾಕ್ಟ್ ಪೌಡರ್. ಕಾಂಪ್ಯಾಕ್ಟ್ ಪೌಡರ್ ನಾಯ್ಕದು. ಇದು ಸಹ ನಾನು ಎಲ್ಲಿಗೆ ಹೋದರೂ ಸಹ ತಗೊಂಡು ಹೋಗ್ತೇನೆ, ಇದು ಮಸ್ಟ್ ನನಗೆ ಬೇಕೇ. ಇದೊಂದು ಇದು ಮತ್ತು ಇನ್ನೂ ಕೆಲವು ಮೇಕಪ್ ಪ್ರಾಡಕ್ಟ್ಸ್ ಉಂಟು, ಅದು ನಿಮಗೆ ವಿಡಿಯೋ ಹೋಗ್ತಾ ಹೋಗ್ತಾ ಮಾಡ್ತಾ ಮಾಡ್ತಾ ನಾನು ನಿಮಗೆ ತೋರಿಸ್ತೇನೆ. ಸೊ ಇದೊಂದು ತುಂಬ ಯೂಸ್ಫುಲ್ ನನಗೆ, ಟಚಪ್ ಎಲ್ಲ ಮಾಡಲಿಕ್ಕೆ ಬೇಕಾಗ್ತದೆ. ಸೊ ಇದೊಂದು. ನೆಕ್ಸ್ಟ್ ಐಟಮ್ ಯಾವುದಂದರೆ ಮಸ್ಕಾರ. ಇದು ಸಹ ಹೇಳಿದೆಲ್ಲ ಹೋಗ್ತಾ ಹೋಗ್ತಾ ಮೇಕಪ್ ಪ್ರಾಡಕ್ಟ್ಸ್ ಹೇಳ್ತೇನೆ ಅಂತ. ಇದೊಂದು ಎಲ್ಲಿಗೆ ಹೋದರೂ ಸಹ ತಕೊಂಡು ಹೋಗ್ತೇನೆ, ತುಂಬ ಫೇವ್ರೆಟ್ ನಂದು ಮಸ್ಕಾರ. ಮಸ್ಕಾರ ಮತ್ತು ಮತ್ತೊಂದು ಲಿಪ್ಸ್ಟಿಕ್ ಉಂಟು ಇನ್ಸೈಟ್, ಇದು ಮತ್ತು ಅದು ನಂದು ಫೇವ್ರೆಟ್ ಆಯಿತಾ. ಸೊ ಇದನ್ನು ನಾನು ಎಲ್ಲಿಗೆ ಹೋದರೂ ಸಹ ತಕೊಂಡು ಹೋಗ್ತೇನೆ. ಇದು ಯಾಕೆ ಅಂತ ಸಹ ಗೊತ್ತು ನಿಮಗೆ, ಟಚಪ್ ಮಾಡಲಿಕ್ಕೆ ಬೇಕಾಗ್ತದೆ, ಸೇಮ್ ಕಾಂಪ್ಯಾಕ್ಟ್ ಪೌಡರ್ ಹಾಗೆ. ಸೊ ಇದೊಂದು. ನೆಕ್ಸ್ಟ್ ಐಟಮ್ ಯಾವುದಂದರೆ ಇದು ಕೀ. ಇದು ಸಹ ಇದು ಮನೆದು ಕೀ ಆಯಿತಾ. ಇದು ಒಮ್ಮೊಮ್ಮೆ ನನಗೆ ತಗೊಂಡು ಹೋಗ್ಲಿಕ್ಕೆ ಮರ್ತು ಹೋಗ್ತದೆ, ಸೊ ಅದಕ್ಕೆ ಬ್ಯಾಗಲ್ಲಿ ಇಟ್ಟು ಬಿಟ್ಟಿದ್ದೇನೆ. ಇದು ಸಹ ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ಐಟಮ್ ಇದೆರಡು ಲಿಪ್ಸ್ಟಿಕ್. ಇದೊಂದು ಲಿಕ್ವಿಡ್ ಲಿಪ್ಸ್ಟಿಕ್ ಮತ್ತೊಂದು ಇನ್ಸೈಟ್ ಇದು ಲಿಪ್ಸ್ಟಿಕ್. ಇದು ನಂದು ಫೇವ್ರೇಟ್, ಇದು ಶೇಡ್ ಸಹ ನಂದು favourite. Most of the time ನಾನು ಇದೇ ಶೇಡ್ ಯೂಸ್ ಮಾಡೋದು, ಇದು ನಂದು ತುಂಬ ಫೇವ್ರೇಟ್ ಆಯಿತಾ.
ಸೊ ಇದೊಂದು ಇನ್ಸೈಟ್ ಇದು. ಮತ್ತೊಂದು ಲಿಕ್ವಿಡ್ ಲಿಪ್ಸ್ಟಿಕ್. ಇದು ನಾನು ಜಾಸ್ತಿ ಯೂಸ್ ಮಾಡೋದಿಲ್ಲ, ಒಮ್ಮೊಮ್ಮೆ ಯೂಸ್ ಮಾಡ್ತೇನೆ ಅಷ್ಟೇ. ಇದು ಎರಡು ನನ್ನ ಬ್ಯಾಗಲ್ಲಿ ಇರ್ತದೆವೆ ಎಲ್ಲಿ ಹೋದರೂ ಸಹ. ಸೇಮ್ ಬೇರೆ ಮೇಕಪ್ ಪ್ರಾಡಕ್ಟ್ಸಿನ ಆಗಿವೆ, ಇದು ಸಹ ನನ್ನ ಬ್ಯಾಗಲ್ಲಿ ಇರ್ತದೆವೆ. ನೆಕ್ಸ್ಟ್ ಐಟಮ್ ಯಾವುದಂದರೆ ಇದು ಕ್ಯೂಟ್ ಸಣ್ಣ ಮಿನಿ ಲಿಪ್ ಬಾಮ್. ಇದು ನಾನು ಎಲ್ಲಿ ತಗೊಂಡದಂತ ನನಗೆ ನೆನಪಿಲ್ಲ, ಆದರೆ ತುಂಬ ಕ್ಯೂಟ್ ಉಂಟು. ಇದು ಸಹ ನನ್ನ ಫೇವ್ರೆಟ್ ಲಿಪ್ ಬಾಮ್. ಎಲ್ಲಿಗೆ ಆದರೂ ಕ್ಯಾರಿ ಮಾಡಲಿಕ್ಕೆ ತುಂಬ ಹ್ಯಾಂಡಿ ಉಂಟು, ಜಾಸ್ತಿ ಸ್ಪೇಸ್ ಸಹ ಬೇಕಂತಿಲ್ಲ, ಸಣ್ಣ ಅಲ್ಲ ಇದು. ಸೊ ಇದು ನನ್ನ ಬ್ಯಾಗಲ್ಲಿ ಇರ್ತದೆವೆ. ಇನ್ನೊಂದು ಲಿಪ್ ಬಾಮ್ ಉಂಟು, ಅದು ನಾನು ಇಲ್ಲೇ ಬಿಟ್ಟು ಹೋಗ್ತೇನೆ, ಇದನ್ನು ಕ್ಯಾರಿ ಮಾಡ್ತೇನೆ. ಇದು ನಂದು favourite lip balm. So next item ಯಾವುದಂದರೆ ಇದು ಐಲೈನರ್. ಸೊ ಇದು ಸಹ ಬೇರೆ ಮೇಕಪ್ ಪ್ರಾಡಕ್ಟ್ಸಿನ ಹಾಗೆ ನನ್ನ ಬ್ಯಾಗಲ್ಲಿ ಯಾವಾಗ ಸಹ ಇರ್ತದೆ, ಟಚಪ್ ಮಾಡಲಿಕ್ಕೆ <laughs> ಬೇಸಿಕ್ಲಿ ಅದಕ್ಕೆ ಇರೋದು. ಇದು ಒಮ್ಮೊಮ್ಮೆ ತಗೊಂಡು ಹೋಗ್ತೇನೆ, ಒಮ್ಮೆ ಐಲೈನರ್ ಯೂಸ್ ಮಾಡಿದರೆ ತಗೊಂಡು ಹೋಗ್ತೇನೆ, ಐಲೈನರ್ ಯೂಸ್ ಮಾಡಲಿಲ್ಲ ಅಂದರೆ ತಗೊಂಡು ಹೋಗೋದಿಲ್ಲ. ಸೊ ಹಾಗೆ ಡಿಪೆಂಡ್ಸ್, ಇದು ಇದರಲ್ಲಿ ಇದು ಡಿಪೆಂಡ್ ಆಗಿರ್ತದೆ. ಬಾಕಿದು ಪ್ರಾಡಕ್ಟ್ಸ್ ಎಲ್ಲ ನನ್ನ ಬ್ಯಾಗಲ್ಲಿ ಇರ್ತದೆ. ಇದನ್ನು ಮಾತ್ರ ನಾನು ಐಲೈನರ್ ಯೂಸ್ ಮಾಡಿದರೆ ಮಾತ್ರ ತಗೊಂಡು ಹೋಗೋದು, ಇಲ್ಲಾಂದರೆ ತಗೊಂಡು ಹೋಗೋದಿಲ್ಲ. ನೆಕ್ಸ್ಟ್ ಐಟಮ್, ಇದು ಲಾಸ್ಟ್ ಐಟಮ್ ಆಗಿರಬೇಕು. ಅದಿದು ಸಣ್ಣ ಮಿನಿ ವಿಕ್ಸ್ ವೇಪರಬ್. ಇದು ಒಮ್ಮೊಮ್ಮೆ ಬೇಕಾಗ್ತದೆ. ಸೊ ಇದು ನನ್ನ ಬ್ಯಾಗಲ್ಲಿ ಯಾವಾಗ ಸಹ ಇರ್ತದೆ. ಸ್ಪೆಷಲಿ ಈ ಬ್ಯಾಗಲ್ಲಿ ಮೊದಲು ಮೊದಲು ನಾನು ಇಷ್ಟೆಲ್ಲ ಐಟಮ್ ತಗೊಂಡು ಹೋಗ್ತಾ ಇರಲಿಲ್ಲ. ಈಗ ಇದು ಬ್ಯಾಗ್ ತಗೊಂಡಾದ್ಮೇಲೆ ಎಲ್ಲ ಇದರಲ್ಲಿ ಇಟ್ಟು ಬಿಡ್ತೇನೆ ನಾನು. ಸೊ ಹೋಗುವಾಗ ತಗೊಂಡು ಸೀದಾ ತಗೊಂಡು ಹೋಗ್ಬೋದಲ್ಲ ಹೋಗುವಾಗೆಲ್ಲ. ಸೊ ಅದಕ್ಕೆ ಇದೊಂದು ಬೇಕಾಗ್ತದೆ ವಿಕ್ಸ್. ಸೊ ಇದು ನಾನು ಬ್ಯಾಗಲ್ಲಿ ಇಟ್ಟು ಬಿಟ್ಟಿದ್ದೇನೆ. ಚಾರ್ಜರ್, ಇಯರ್ಫೋನ್, ಪರ್ಸ್, ಸಿರಮ್ ಮತ್ತು ಕಾಂಪ್ಯಾಕ್ಟ್, ಮಸ್ಕಾರ, ಲಿಪ್ಸ್ಟಿಕ್ ಅದು ನನ್ನ ಬ್ಯಾಗಲ್ಲಿ ಕಂಪಲ್ಸರಿ ಇರ್ತದೆ. ಟಿಶ್ಯೂ ಮತ್ತೊಂದು ಆಲ್ಮೋಸ್ಟ್ ಎಲ್ಲ ನನ್ನ ಬ್ಯಾಗಲ್ಲಿ ಇರ್ತದೆ. ಆದರೆ ಕೆಲವು ನಾನು ತಗೊಂಡು ಹೋಗೋದಿಲ್ಲ ಒಮ್ಮೊಮ್ಮೆ. ಮತ್ತು ಹೇರ್ ಕ್ಲಿಪ್ ಮತ್ತು ಹೇರ್ ಟೈ ಅದನ್ನು ಹೇಳಲಿಕ್ಕೆ ಮರ್ತೋಯ್ತು, ಅದೆಲ್ಲ ನನ್ನ ಬ್ಯಾಗಲ್ಲಿ ಇರ್ತದೆ, ಒಮ್ಮೊಮ್ಮೆ ತಗೊಂಡು ಹೋಗೋದಿಲ್ಲ ಅಷ್ಟೇ. ಇದೆಲ್ಲ items ಉಂಟಲ್ಲ ನಾನೀಗ ತೋರಿಸಿದ್ದೆ, ಅದೆಲ್ಲ ನನ್ನ ಬ್ಯಾಗಲ್ಲಿ ಇರ್ತದೆ, ಇದು ಬ್ಯಾಗಲ್ಲಿ ಇರ್ತದೆ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.